ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ promo. ಏನಾಗುತ್ತೆ ಅಂತ ನೋಡುವ. ಇದರಲ್ಲಿ ಗೌತಮ್ ದಿವಾನ್ ಕೂಡ ಇದರಲ್ಲಿ ಪಂಕಜವನ್ನು ಕಂಡುಹಿಡಿಯೋದ್ರಲ್ಲಿ ಭಾಗಿಯಾಗಿದ್ದಾರಾ ನೋಡಬೇಕು. ಪ್ರಮೋದಲ್ಲಿ ಆ ಥರ ತೋರಿಸ್ತಾ ಇದ್ದಾರೆ. ಈಗಾಗಲೇ ಪಂಕಜ ಇದನ್ನು ವಿಷಯವನ್ನು ತುಂಬ ಜನಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಏನು ರಹಸ್ಯ, ಪಂಕಜ ಯಾರು, ಶಕುಂತಲ ದೇವಿಯೇ ಪಂಕಜನ ಅಂತಲೂ ಜನರು ತುಂಬ ರೀತಿಯಲ್ಲಿ ಕುತೂಹಲದಿಂದ ಈ ಧಾರಾವಾಹಿಗೆ ಕಾಯ್ತಾ ಇದ್ದಾರೆ. ಹಾಗೆ ಭೂಮಿಕನಿಗೆ ಪಂಕಜ ಅವರ ಒಂದು ಬರ್ತ್ ಸರ್ಟಿಫಿಕೇಟ್ ಸಿಕ್ಕುತ್ತೆ. ಅದರ ಮೂಲಕ ಅವರು ಯಾರು ಅಂತ ಕಂಡುಹಿಡಲಿಕ್ಕೆ ಆ ಊರಿಗೆ ಕಾಲ್ ಮಾಡಿ ಒಬ್ಬರು ಗ್ರಾಮ ಪಂಚಾಯಿತಿ ಉದ್ಯೋಗಿಯನ್ನು ಕನೆಕ್ಟ್ ಮಾಡಿ ಅಲ್ಲಿ ಅವರು ನಂಜಮ್ಮ ಅಂತ ಒಬ್ಬರನ್ನು ಕನೆಕ್ಟ್ ಮಾಡಲಿಕ್ಕೆ ಆಗುತ್ತೆ. ಹಾಗೆ ಅವರು ಗ್ರಾಮ ಪಂಚಾಯಿತಿಯವರು ಅಲ್ಲಿಗೆ ಹೋಗಿ ನಂಜಮ್ಮನ ಹತ್ರ ಈ ಫೋನ್ ನಂಬರ್ ತಗೊಂಡು ಅಲ್ಲಿಗೆ ಫೋನ್ ಮಾಡಲಿಕ್ಕೆ ಹೇಳ್ತಾರೆ. ನಂಜಮ್ಮ ಶಕುಂತಲೆಗೆ ಕಾಲ್ ಮಾಡ್ತಾರೆ. ಹಾಗೆ ನೀನು ಯಾರಂತ ನಾನು ಹೇಳ್ತೀನಿ, ಇಲ್ಲಾಂದರೆ ನನಗೆ ಹಣ ಕೊಡಬೇಕು, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಹಾಗೆ ಅದು ಅವರು ಕನಕಪುರದ ಹತ್ರ ಒಂದು ಕಾಫಿ ಶಾಪಿಗೆ ಬರಲಿಕ್ಕೆ ಹೇಳ್ತಾರೆ. ಅಲ್ಲಿ ಅವರು ಮೀಟ್ ಮಾಡ್ತಾರೆ. ಏನು ಮಾತಾಡ್ತಾರೆ ಅಲ್ಲಿ ಆನಂದ್ ಮತ್ತು ಭೂಮಿಕಾ ಕಾಯ್ತಾ ಇರ್ತಾರೆ. ಅವರಿಗೆ ಸಿಕ್ಕಿ ಬೀಳ್ತಾರ ನಂಜಮ್ಮ ಅಂತ ನೋಡುವ. ಹಾಗೆ ಅಲ್ಲಿ ಅವರು ಕಾಫಿ ಶಾಪ್ ಅಲ್ಲಿ ಒಂದು ಮೈಕ್ ಇಡ್ತಾರೆ. ಇವರು ಏನೆಲ್ಲ ಮಾತಾಡ್ತಾರೆ ಅದನ್ನೆಲ್ಲ ತಿಳ್ಕೊತಾರೆ. ಹಾಗೆ ಭೂಮಿಕನಿಗೆ ಇವಾಗ ಗೊತ್ತಾಗುತ್ತೆ ನಂಜಮ್ಮ ಇವರು ಪಂಕಜನೇ ಶಕುಂತಲಾ ದೇವಿ ಅಂತ. ಇದರ ಕಾರ್ಯಾಚರಣೆಕ್ಕಾಗಿ ಅವರು ಬೇರೆ ಪ್ಲೇಸಿಗೆ ಹೋಗಬೇಕಾಗುತ್ತೆ. ಅದಕ್ಕೆ ಗೌತಮ್ ದಿವಾನ್ ಭೂಮಿಕನನ್ನು ಕರ್ಕೊಂಡು ಹೋಗಬೇಕು. ಆ ಥರ ಮಾಡಬೇಕಂದ್ರೆ ಅವರೊಂದು ಪ್ಲ್ಯಾನ್ ಮಾಡ್ತಾರೆ. ಯಾಕಂದರೆ ಇವಳು ಭೂಮಿಕಾ ಪ್ರೆಗ್ನೆಂಟು, ಸೊ ಅವಳನ್ನು ಕರ್ಕೊಂಡು ಹೋಗಲಿಕ್ಕೆ ಚಾನ್ಸೇ ಇಲ್ಲ ದಿವಾನ್. ಸೊ ಅದಕ್ಕೋಸ್ಕರ ಅವಳೊಂದು ಪ್ಲ್ಯಾನ್ ಮಾಡ್ತಾಳೆ. ಆ ಪ್ಲ್ಯಾನ್ ಏನು ನೋಡುವ. ಹಾಗೆ ಈ ಪ್ರಮೋದಲ್ಲಿ, ಹೊಸ ಪ್ರಮೋದಲ್ಲಿ ಏನಿದೆ ಅಂದರೆ, ಕನಕ ದುರ್ಗದಲ್ಲಿ ಅವರದ್ದೊಂದು ಫ್ಯಾಕ್ಟ್ರಿ ಇದೆ. ಸೊ ಅದಕ್ಕೆ ವಿಸಿಟ್ ಮಾಡುವ ನೆಪದಲ್ಲಿ ಗೌತಮ್ ದಿವಾನ್ನನ್ನು ಅಲ್ಲಿ ಆ ಪ್ಲೇಸಿಗೆ ಕರ್ಕೊಂಡೋಗಬೇಕು, ಅವನಿಗೆ ಗೊತ್ತಾಗಬೇಕು ಸತ್ಯ ಅಂತ ಭೂಮಿಕಾ ನಿರ್ಧಾರ ಮಾಡಿ ಆನಂದನ ಹತ್ರ ಹೇಳ್ತಾಳೆ, ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗೋ ಹಾಗೆ ಮಾಡಬೇಕು ಅಂತ. ಅವಾಗ ಆನಂದ್ ಹೇಳ್ತಾನೆ, ಅವರು ನಿಮ್ಮನ್ನು ಕರ್ಕೊಂಡು ಹೋಗಲ್ಲ, ಯಾಕೆಂದರೆ ನೀವು ಪ್ರೆಗ್ನೆಂಟ್ ಅಂತ ಅವರು ತುಂಬ ಕೇರ್ಫುಲ್ಲಾಗಿ ನೋಡ್ತಾ ಇದ್ದಾರೆ ಅಂತ. ಅದಕ್ಕೆ ಭೂಮಿಕಾ ಹೇಳ್ತಾಳೆ, ಇಲ್ಲ ನಾನು ಏನಾದರೂ ಪ್ಲ್ಯಾನ್ ಮಾಡಿ ನಾನು ಬರುವಾಗೆ ನಿಮ್ಮ ಜೊತೆ ಮಾಡಲೇಬೇಕು ಅಂತ. ಹಾಗೆ ರೂಮಲ್ಲಿ ಗೌತಮ್ ಬರುವಾಗ ಆನಂದ್ ತುಂಬ ಟೆನ್ಷನಲ್ಲಿರ್ತಾನೆ. ಏನಂತ ಹೇಳಿದರೆ ಕೇಳ್ತಾನೆ. ಅದಕ್ಕೆ ಆನಂದ್ ಹೇಳ್ತಾನೆ, ಅಲ್ಲಿ ಕನಕದುರ್ಗದಲ್ಲಿರೋ ನಮ್ಮ ಫ್ಯಾಕ್ಟ್ರಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ. ಹೌದಾ, ನಾವಿಬ್ಬರು ಹೋಗುವ ಅಂತ ದಿವಾನಿ ಹೇಳ್ತಾನೆ ಆನಂದನ ಹತ್ರ. ಆವಾಗ ಭೂಮಿ ಕೇಳ್ತಾಳೆ, ನೀವು ಇವತ್ತು ನನ್ನ ಮನೇಲಿ ಇರ್ತೀನಿ ಅಂತ ಹೇಳಿದ್ರಿ, ನೀವು ನೋಡಿದರೆ ಕನಕದುರ್ಗಕ್ಕೆ ಹೊರಟಿದ್ರಿ ಫ್ಯಾಕ್ಟ್ರಿಗೆ, ಸೊ ನನಗೆ ಆಗಲ್ಲ, ನೀವು ಆಲ್ರೆಡಿ ಹೇಳಿದ್ದೀರಿ ನಿನ್ನ ಜೊತೆನೇ ನಾನು ಯಾವತ್ತು ಇರ್ತೀನಿ ನಿನ್ನನ್ನು ನೋಡಿಕೊಂಡು ಅಂತ, ಈಗ ನೋಡಿದರೆ ನೀವು ಒಬ್ಬರೇ ಹೋಗ್ತೀರಿ, ನನಗಿಲ್ಲ ಆಗಲ್ಲ, ನಾನು ಬರ್ತೀನಿ ಅಂತ ಹಠ ಮಾಡ್ತಾಳೆ. ಮೊದಲು ದಿವಾನ್ ಒಪ್ಪಲಿಲ್ಲ, ಮತ್ತೆ ಒಪ್ಪಿ ನಾವು ಮೂರು ಜನ ಅಲ್ಲಿ ಹೋಗು ಅಂತ ಹೇಳ್ತಾನೆ. ಹಾಗೆ ಗೌತಮ್ ದಿವಾನನ್ನು ಕನಕದುರ್ಗ ಫ್ಯಾಕ್ಟ್ರಿ ನೆಪದಲ್ಲಿ ಕರ್ಕೊಂಡು ಬರ್ತಾರೆ. ಹಾಗೆ ಅವರು ಪಂಕಜನಿಗೆ ಮೀಟ್ ಮಾಡ್ತಾರೆ ಅಲ್ಲಿ. ಇಲ್ಲ ಶಕುಂತಲ ದೇವಿನೇ ಪಂಕಜನ ಅಂತ ಗೌತಮ್ ದಿವಾನಿಗೆ ಗೊತ್ತು ಮಾಡ್ತಾರಾ, ನಂಜಮ್ಮನನ್ನು ಮೀಟ್ ಮಾಡ್ತಾರಾ ಅಂತ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ. ಆದರೆ ಈ ಪ್ರೊಮೋ ನೋಡಿದಾಗೆ ನಮಗೆ ಶಕುಂತಲ ದೇವಿನೇ ಪಂಕಜ ಅಂತ ಸಿಕ್ಕಿ ಬೀಳುವ ಚಾನ್ಸ್ ಕಮ್ಮಿ ಇರುತ್ತೆ. ಯಾಕೆಂದರೆ ಈ ಸೀರಿಯಲಲ್ಲಿ ಆಲ್ರೆಡಿ ಶಕುಂತಲ ದೇವಿ ಪಂಕಜ್ ಅಂತ ಗೊತ್ತಾದರೆ ಗೌತಮ್ ದಿವಾನಿಗೆ ಈ ಸೀರಿಯಲ್ ಎಂಡ್ ಆಗುತ್ತೆ. ಯಾಕೆಂದರೆ ಅವ್ರದ್ದೆಲ್ಲ ಕರ್ಮಕಾಂಡ ಗೊತ್ತಾಗುತ್ತೆ. ಸೊ ಆವಾಗ ಸೀರಿಯಲ್ ಎಂಡ್ ಆಗುತ್ತೆ. ಯಾಕೆಂದರೆ ಗೌತಮ್ಗೆ ಈಗಾಗಲೇ ತುಂಬ ನಂಬಿಕೆ ಇದೆ ಚಿಕ್ಕಮ್ಮ ಅಂದರೆ. ಸೊ ಚಿಕ್ಕಮ್ಮನೇ ಈ ಥರ ಎಲ್ಲ ಮಾಡಿದ್ದಾರೆ, ಏನೇನೋ ಅಮ್ಮನ ಈ ಥರ ಆಗಲಿಕ್ಕೆಲ್ಲ ಅಮ್ಮ ಇವರು ಚಿಕ್ಕಮ್ಮನಂತ ಕಾರಣ ಅಂತ ಗೊತ್ತಾದರೆ ಆ ಸೀರಿಯಲ್ ಆಲ್ರೆಡಿ ಕ್ಲೋಸ್ ಆಗುತ್ತೆ. ಅದರಿಂದ ಇವರು ಆ ಸೀರಿಯಲ್ಗೆ ಕರೆಕ್ಟಾಗಿ ಎಂಡಿಂಗ್ ಕೊಡಲ್ಲ ಅಂತ ಅಂದ್ಕೊಳ್ತೀನಿ. ಬೇರೆ ಇನ್ನೊಂದು ಟ್ವಿಸ್ಟ್ ಬರುವ ಚಾನ್ಸಸ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅಂತ್ಯ ಕೊಟ್ಟರೆ, ಈಗ ಶಕುಂತಲ ದೇವಿ ಸಿಕ್ಕಿ ಬಿದ್ದರೆ ಎಲ್ಲ ಗೊತ್ತಾದರೆ ಆಗ ಸೀರಿಯಲ್ ಎಂಡ್ ಆಗುತ್ತೆ. ಬಟ್ ಈ ಸೀರಿಯಲ್ ಪ್ರಮೋದಲ್ಲಿ ತೋರಿಸಿದಾಗೆ ಸಿಕ್ಕಿ ಬೀಳಲ್ಲ, ಏನಾದರೂ ಆಗಿ ಬೇರೆ ರೀತಿ ಸೀರಿಯಲನ್ನು ತೆಕ್ಕೊಂಡು ಹೋಗ್ತಾರೆ. ಯಾಕೆಂದರೆ ಸೀರಿಯಲನ್ನು ಕ್ಲೋಸ್ ಮಾಡೋ ಚಾನ್ಸಸ್ ಕಮ್ಮಿ ಇರುತ್ತೆ ಇನ್ನು ಸದ್ಯಕ್ಕೆ. ಅದರಿಂದಾಗಿ ಇನ್ನೂ ಬೇರೆ ರೀತಿ ಟ್ವಿಸ್ಟ್ ಬರ್ಬೋದು. ಶಕುಂತಲ ಪಂಕಜ ಸೇಮ್ ಸೇಮ್ ಅಲ್ಲ ಅಂತಲೇ ಆಗ್ಬೋದು, ಇಲ್ಲಾಂದರೆ ಅಲ್ಲಿ ಹೊಸೊಬ್ಬರು ಒಂದು ಪಂಕಜ ಅನ್ನೋ ಹೆಸರಲ್ಲಿ ಕ್ರಿಯೇಟ್ ಮಾಡ್ಬೋದು ನಂಜಮ್ಮ. ನೋಡುವ ಏನಾಗುತ್ತೆ ಈ ಸೀರಿಯಲ್ ಅಂತ. ಯಾರೆಲ್ಲ ಕಾತರದಿಂದ ಕಾಯ್ತಿದ್ದೀರಿ ಶಕುಂತಲ ದೇವಿ ರೆಡ್ ಹ್ಯಾಂಡ್ ಆಗಿ ಗೌತಮ್ಗೆ ಸಿಕ್ ಬೀಳ್ತಲ್ಲ ಅಂತ ನೋಡುವ. ಹಾಗೆ ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.